ಭಾರತೀಯ ಸಂಸ್ಕೃತಿಯು ಶ್ರೀಮಂತಿಕೆಯಿಂದ ಕೂಡಿದಂತಹುದು. ಇಲ್ಲಿರುವ ಪ್ರತಿ ಬಾಂಧವ್ಯಕ್ಕೂ ಹಬ್ಬಗಳ ನಂಟಿದೆ. ಪ್ರತಿ ವರ್ಷ ಶ್ರಾವಣ ಹುಣ್ಣಿಮೆಯಂದು ಆಚರಿಸುವ ರಕ್ಷಾಬಂಧನವು ಸೋದರ ಸೋದರಿಯ ಸ್ನೇಹ, ಪ್ರೀತಿ, ನಂಬಿಕೆ, ರಕ್ಷಣೆಯ ಪ್ರತೀಕವಾದದ್ದು. ಈ ಹಬ್ಬವು ಸಾಕಷ್ಟು ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ರಕ್ಷೆ ಎಂದರೆ ಅದು ರಕ್ಷಣೆಯ ಬಂಧ. ಸೋದರನ ಆಯುಷ್ಯ ಹಾಗೂ ಅಭಿವೃದ್ಧಿ, ಆರೋಗ್ಯಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿ ಮಣಿಕಟ್ಟಿಗೆ ಕಟ್ಟುವ ರಕ್ಷಾದಾರ. ದ್ವಾಪರ ಯುಗದಲ್ಲಿ ರಕ್ಷಾಬಂಧನದ ಆಚರಣೆಯ ಹಿನ್ನೆಲೆಯನ್ನು ನೋಡುವುದಾದರೆ, ಯುದ್ಧ ಸಂದರ್ಭದಲ್ಲಿ ಶ್ರೀಕೃಷ್ಣನ ಮಣಿಕಟ್ಟಿನಲ್ಲಿ ರಕ್ತ ಒಸರುವುದನ್ನು ಕಂಡು ದ್ರೌಪದಿ ತಾನು ಉಟ್ಟಿದ್ದ ಸೀರೆಯ ಒಂದು ಇಳೆಯನ್ನು ಹರಿದು ಆತನ ಮಣಿಕಟ್ಟಿಗೆ ಕಟ್ಟುವುದರ ಮೂಲಕ ರಕ್ತ ಒಸರುವುದನ್ನು ನಿಲ್ಲಿಸಲು ಸಹಾಯ ಮಾಡುತ್ತಾಳಂತೆ. ಇದಕ್ಕೆ ಪ್ರತಿಯಾಗಿ ದ್ರೌಪದಿ ಅಗತ್ಯ ಬಿದ್ದಾಗ ಸಹಾಯ ಮಾಡುವುದಾಗಿ ಪ್ರತಿಜ್ಞೆ ಮಾಡಿದ್ದನು ಶ್ರೀಕೃಷ್ಣ. ಇದೇ ಮುಂದೆ ದ್ರೌಪದಿಯ ವಸ್ತ್ರಾಪಹರಣದ ವೇಳೆ ಶ್ರೀಕೃಷ್ಣನು ಆಕೆಯ ಸಹಾಯಕ್ಕೆ ಬಂದನು.
ಇದರ ಪ್ರತಿಯಾಗಿ ರಕ್ಷಾಬಂಧನ ಹಬ್ಬವನ್ನು ಆಚರಿಸಲಾಗುತ್ತಿದೆ ಎಂಬ ಪ್ರತೀತಿ ಇದೆ.
ಹೀಗೆ ರಕ್ಷಾಬಂಧನಕ್ಕೆ ಹಲವಾರು ಪೌರಾಣಿಕ ಹಿನ್ನೆಲೆ ಇದೆ. ಏನೇ ಇರಲಿ, ಈ ಹಬ್ಬ ವೈಯಕ್ತಿಕವಾಗಿ ನನಗೂ ಸಂತೋಷವನ್ನು ಕೊಟ್ಟಿದೆ. ಇದು ನಮ್ಮ ಅಣ್ಣನಿಗಾಗಿ ನಾಲ್ಕು ಸಾಲು. ನಾವು ಹೇಳುವ ಮುಂಚೆ ಅರಿಯುವೆ ಹೇಗೆ ನೀ, ನಾವು ದುಃಖದಲ್ಲಿರುವಾಗ ಭುಜಕೊಟ್ಟು ಸಹಕರಿಸಿದೆ ನೀ, ತಪ್ಪು ಮಾಡುವ ಮುನ್ನ ಎಚ್ಚರಿಸಿದೆ ನೀ, ತಪ್ಪು ಮಾಡಿದಲ್ಲಿ ಕೂಗಿ ತಪ್ಪನ್ನು ತಿದ್ದಿ ತಿಳಿ ಹೇಳಿದೆ ನೀ, ಶಿಕ್ಷಣ ಎಂಬ ಕಷ್ಟಕ್ಕೆ ಮಾರ್ಗದರ್ಶಿಯಾದೆ ನೀ, ಮದುವೆ ಎಂಬ ಭಯಕ್ಕೆ ಉತ್ತಮ ನಂಟು ನೀಡಿದೆ ನೀ, ತಾಯ್ತನದ ಸಮಯದಲ್ಲಿ ಉತ್ತಮ ತವರಿನ ಸಾಂಗತ್ಯ ನೀಡಿದೆ ನೀ. ಹೇಗೆ ತೀರಿಸಲಿ ನಿನ್ನೀ ಋಣವ ಅಣ್ಣ, ಮರಳಿ ಮರಳಿ ಬಾ ನನ್ನ ಅಣ್ಣನಾಗಿ, ನಾ ಬರುವೆ ನಿನ್ನ ಮುದ್ದು ತಂಗಿಯಾಗಿ.
ಆದರೆ ಈಗೀಗ ಸಮಾಜದಲ್ಲಿ ಸೋದರತ್ವದ ಭಾವ ಕಳಚುತ್ತಾ ಬಂದಿದೆ. ಯಾಂತ್ರಿಕ ಬದುಕಿನಲ್ಲಿ ಸಂಬಂಧ, ಪ್ರೀತಿ ವಾಟ್ಸಪ್ನ ಸ್ಟೇಟಸ್ಗೆ ಸೀಮಿತವಾಗಿದೆ. ಆದರೆ ನಾವುಗಳು ಇಂತಹ ತಪ್ಪು ಮಾಡದೆ ಹಬ್ಬಗಳ ನೈಜತೆಯನ್ನು ಅರಿತು ಬಾಂಧವ್ಯವನ್ನು ಗಟ್ಟಿಗೊಳಿಸುವ ಈ ರಕ್ಷಾಬಂಧನ ಹಬ್ಬ ಎಲ್ಲರಿಗೂ ಶುಭ ತರಲಿ. ಸಮಾಜದ ಎಲ್ಲ ಹೆಣ್ಣು ಮಕ್ಕಳಿಗೂ ರಕ್ಷಣೆ ಸಿಗಲಿ. ರಾಮ್ ರಾಮ್.